ವರದ ಗೋವಿಂದ, ಲಕ್ಷ್ಮೀ ವಲ್ಲಭನೇ ಗೋವಿಂದ, ಬಾಂಧವನೇ ಗೋವಿಂದ, ಪುರಾಣ ಪುರುಷನೇ ಗೋವಿಂದ, ಪುಂಡರೀಕಾಕ್ಷನೇ ಗೋವಿಂದ, ಲಕ್ಷ್ಮೀ ನಾರಸಿಂಹ ನಿನಗರ್ಪಿತವಾಗಲಯ್ಯ ಗೋವಿಂದ, ಮಕರಧರ ನಿನಗರ್ಪಿತವಾಗಲಯ್ಯ ಗೋವಿಂದ, ವೈಕುಂಠವಾಸ ನಿನಗರ್ಪಿತವಾಗಲಯ್ಯ ಗೋವಿಂದ. ಪರಾಕು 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 ಸ್ವಾಮಿ ಪರಾಕು ಬಹು ಪರಾಕು. ವೈಕುಂಠ ಲೋಕದಲ್ಲಿ ಲಕ್ಷ್ಮೀ ನಾರಾಯಣರ ದ್ವಾರಪಾಲಕರಾದ ಜಯ ವಿಜಯರು ತಮ್ಮ ಕರ್ತವ್ಯಗಳನ್ನ ನಡೆಸುತ್ತಿದ್ದರು. ಆಗ ಬ್ರಹ್ಮನ ಮಾನಸ ಪುತ್ರರಾದಂಥ ಸನಕಾದಿ ವಂದ್ಯ ಸನತ್ಕುಮಾರ ಸನಕದಾಸರು ಸನಕಸನ ಎಂಬ ನಾರಾಯಣನ ದರ್ಶನಕ್ಕೆಂಬುದಾಗಿ ಬಂದರು. ಬಂದವರ ಯೋಗ್ಯತೆಯನ್ನು ಅರಿಯದ ಜಯ ವಿಜಯರು ಕೇವಲ ಬಾಲಕರೆಂಬುದಾಗಿ ತಿಳಿದು ನಾರಾಯಣನ ದರ್ಶನಕ್ಕೆ ಅಡ್ಡಿಯನ್ನು ಉಂಟು ಮಾಡಿದರು. ಪ್ರಭುವಿನ ಅಪ್ಪಣೆ ಆಗದೆ ಒಳಗೆ ಬಿಡಲಾಗುವುದಿಲ್ಲ ಎಂದರು. ಆಗಲೇ ಋಷಿ ಕುಮಾರರು ಉಷಿತ್ಗಳಾಗಿರುವ ಈ ಲೋಕದಲ್ಲಿ ರಜೋಗುಣ ತಮೋಗುಣಗಳಿವೆ ಎಂಬುದಾಗಿ, ನೀವು ದ್ವಾರಪಾಲಕರಾಗಿ ಇಲ್ಲಿರಲು ಯೋಗ್ಯರಲ್ಲ, ನೀವು ರಾಕ್ಷಸರಾಗಿರಿ ಎಂಬುದಾಗಿ ಜಪಿಸಿದರು. ಸನಕಾದಿಗಳ ಶಾಪದಿಂದ ಜಯ ವಿಜಯರು ನಡುಗಿದರು. ಋಷಿಗಳ ಪಾದಗಳಿಗೆ ಎರಗಿದರು. ನಮ್ಮನ್ನ ಕ್ಷಮಿಸಬೇಕೆಂಬುದಾಗಿ ಪರಿಪರಿಯಾಗಿ ಬೇಡಿಕೊಂಡರು. ಆಗಲೇ ಋಷಿಗಳು, ನಾವಾಡಿದ ಮಾತು ಸುಳ್ಳಾಗುವುದಿಲ್ಲ, ನೀವು ರಾಕ್ಷಸ ಜನ್ಮ ಎತ್ತಲೇಬೇಕಾಗುವುದು, ಆದರೆ ಶ್ರೀಮನ್ನಾರಾಯಣನು ನಿಮ್ಮನ್ನ ಸಂರಕ್ಷಣೆ ಮಾಡುತ್ತಾರೆ ಎಂಬುದಾಗಿ ಹೇಳಿದರು. ನಂತರ ಜಯ ವಿಜಯರು ಶ್ರೀಮನ್ನಾರಾಯಣನ ಕಂಡು ಸನಕಾದಿ ಋಷಿಗಳ ಶಾಪದ ಬಗ್ಗೆ ವಿವರಿಸಿದರು. ನಾರಾಯಣನು ಎರಡೇ ವಿಧಾನಗಳಲ್ಲಿ ವಿವರಿಸಿದನು. ನೀವು 7 ಜನ್ಮಗಳವರೆಗೂ ಇರಬಹುದು, ಅಥವಾ ನನ್ನ ವೈರಿಗಳಾಗಿ ನನ್ನಿಂದ ಹತರಾಗಿ 3 ಜನ್ಮಗಳನ್ನ ಕಳೆಯಬಹುದು ಎಂದರು. ಆಗ ಜಯ ವಿಜಯರು, ನಿನ್ನಿಂದ ಬಹಳ ಕಾಲದವರೆಗೆ ದೂರ ಇರಲಾರೆವು ಸ್ವಾಮಿ, ಆದ್ದರಿಂದಾಗಿ ಶತ್ರುಗಳಾಗಿ 3 ಜನ್ಮಗಳಲ್ಲಿ ಋಷಿಗಳ ಶಾಪವನ್ನ ಮುಗಿಸುತ್ತೀವಿ ಎಂದರು. ಅವರು ಅತ್ಯಂತ ಕ್ರೋಧಿತರಾಗಿ ವೈಕುಂಠದಿಂದ ಶಾಪ ನಿವಾರಣೆಗಾಗಿ ಶ್ರೀಹರಿಯಿಂದ ದೂರವಾದರು. ಶ್ರೀಮನ್ನಾರಾಯಣನ ಮಗ ಚತುರ್ಮುಖ ಬ್ರಹ್ಮ, ಚತುರ್ಮುಖ ಬ್ರಹ್ಮನ ಮಗ ಕಶ್ಯಪ ಬ್ರಹ್ಮ, ಕಶ್ಯಪ ಬ್ರಹ್ಮನ ಪತ್ನಿ ದಿತಿದೇವಿ ಗರ್ಭ ಸಂಜಾತರಾಗಿ ಜನಿಸಿದರು. ಇವರು ಹುಟ್ಟಿದ ಕೂಡಲೇ ದೇವಾನು ದೇವತೆಗಳೆಲ್ಲರೂ ಕಂಗೆಟ್ಟು ಓಡುವಂತೆ ಆಗಿತ್ತು. ಆಕಾಶದಲ್ಲಿ ಗುಡುಗು ಸಿಡಿಲು ಮಿಂಚುಗಳು ಆರ್ಭಟವು ಹೇರಳವಾಗಿ ಉದ್ಭವಿಸಿತು. ಧೂಮಕೇತುಗಳೇ ಹಾರಾಡಿದವು. ದೇವಾನು ದೇವತೆಗಳೆಲ್ಲರೂ ಕಂಗೆಟ್ಟು ಓಡುವಂತೆ ಆಗಿತು. ದೇವಲೋಕವೇ ಅಲ್ಲಾಡತೊಡಗಿತು. ಸಮುದ್ರವು ಉಕ್ಕಿ ಹರಿಯಿತು. ಮಹಾ ಕೋಲಾಹಲ ಉಂಟಾಗಿತು. ಹೀಗಿರುವಾಗ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪನೆಂಬುದಾಗಿ ಜನ್ಮ ತಾಳಿದರು ಮತ್ತು ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪನೆಂಬುದಾಗಿ ಪ್ರಸಿದ್ಧರಾದರು. ಇವರು ಬ್ರಹ್ಮನನ್ನ ತಪಸ್ಸಿನಿಂದ ಮೆಚ್ಚಿಸಿ ವರಗಳನ್ನ ಪಡೆದುಕೊಂಡರು. ಇವರು ಕೆಲವು ಭೂಭಾಗಗಳನ್ನು ಆಳಿಕೊಂಡಿರುವಾಗಲೇ ಪರ್ವತ ರೆಕ್ಕೆಯ ಬಲದಿಂದ ಹಾರಿ ಹೋದಾಗ ರಾಕ್ಷಸರು ಆಳಿಕೊಂಡಿರುವ ನಿರ್ಭಾವವು ನೀರಿನಲ್ಲಿ ಮುಳುಗಿ ಹೋಗಿತು.
ಇದರಿಂದ ಸಿಟ್ಟಿಗೆದ್ದ ಹಿರಣ್ಯಾಕ್ಷನು ನಮ್ಮ ಜನ್ಮಭೂಮಿ ನೀರಿನಲ್ಲಿ ಮುಳುಗಿ ನಾಶವಾದರೆ ಇನ್ನ ದೇವತೆಗಳ ಭೂಭಾಗವು ಇನ್ನೇಗೆ ಉಳಿಯುವುದಪ್ಪ ಎಂಬುದಾಗಿ ಆಲೋಚಿಸುತ್ತಿರುವಾಗ ದೇವತೆಗಳೊಂದಿಗೆ ಯುದ್ಧವನ್ನು ಪ್ರಯೋಗ ಹೂಡಿದನು. ದೇವರಾಜ ಇಂದ್ರನು ಯುದ್ಧದಲ್ಲಿ ಸೋತು ಹೋದಾಗ ಹಿರಣ್ಯಾಕ್ಷನು ದೇವಭೂಮಿಯನ್ನ ನೀರಿನಲ್ಲಿ ಮುಳುಗಿಸಲು ಬಯಸಿದನು. ಆಗ ದೇವಾನು ದೇವತೆಗಳೆಲ್ಲರೂ ಸಹ ಕೂಡ ಸೇರಿ ಭೂಮಿಯ ರಕ್ಷಣೆಗಾಗಿ, ಭೂಮಿಯ ಪ್ರಾರ್ಥನೆಗಾಗಿ ಶ್ರೀ ಮಹಾವಿಷ್ಣು ದೇವನನ್ನ ಪ್ರಾರ್ಥನೆ ಮಾಡಿದರು. ಶ್ರೀಮನ್ನಾರಾಯಣನು ವರವ ರೂಪವನ್ನು ಧರಿಸಿ, ಶಂಕು ಚಕ್ರಗಳನ್ನು ಧರಿಸಿ ಯುದ್ಧ ಮಾಡುವ ಶಂಖವನ್ನು ಊದಿದನು. ಯಾವುದೇ ರೀತಿಯಿಂದಾಗಿ ಮಗನನ್ನು ಕೊಲ್ಲಲು ಅಸಮರ್ಥನಾದಾಗ ಸದಾ ಗದೆಯನ್ನು ಎತ್ತಿ ಬಂದನು ಹಿರಣ್ಯಕಶಿಪು. ನಿನ್ನ ಹರಿಯು ನನ್ನನ್ನು ನೋಡಿದ ಕೂಡಲೇ ಹಾವಾಗಿ, ಹದ್ದಾಗಿ, ಆನೆಯಾಗಿ ಹಾರಾರಿ ಓಡೋಡಿ ಹೋಗುವುದಾಗಿ ನಂಬಿರುವೆಯೇನೋ? ಆ ನಿನ್ನ ಹರಿ ಎಲ್ಲಿರುವನು ತೋರಿಸು ಎಂದನು ಹಿರಣ್ಯಕಶಿಪರಿಗೆ. ಪ್ರಹ್ಲಾದನು ಶ್ರೀಹರಿಯನ್ನೇ ಪ್ರಕಟವಾಗುವಂತೆ ಪ್ರಾರ್ಥನೆ ಮಾಡಿದಾಗ ಶೇಷಕಾಲದ ಚತುರಂಕಾಲದ ಸಮಯದಲ್ಲಿ ನರಸಿಂಹನ ರೂಪದಿಂದ ಬ್ರಹ್ಮಾಂಡವೇ ಆರ್ಭಟಿಸುತ್ತಾ ಮಣಿ ಕಂಬವನ್ನು ಮೀರಿಸಿ ಪ್ರತ್ಯಕ್ಷನಾದನು. ಉಗ್ರವಾದ ಸಿಂಹನ ತಲೆ, ನರ ಶರೀರ ಅತ್ಯಂತ ಪ್ರಕಾಶಮಾನವಾಗಿ ಪ್ರತ್ಯಕ್ಷವಾದಾಗ ಶ್ರೀಹರಿಯ ಹೊಸ ಅವತಾರದಿಂದ ಭೂಮಿ ಅಲ್ಲಾಡಿತು. ದೇವತೆಗಳು ಕಂಗೆಟ್ಟು ಓಡುವಂತೆ ಆಗಿತ್ತು. ಆಕಾಶದಲ್ಲಿ ಗುಡುಗು ಸಿಡಿಲು ಮಿಂಚುಗಳ ಆರ್ಭಟವು ಪ್ರೇರಳವಾಗಿ ಉದ್ಭವಿಸಿತು. ಆಗ ಯಾವುದೇ ರೀತಿ ಮಗನನ್ನು ಕೊಲ್ಲಲು ಅಸಮರ್ಥನಾದಾಗ ಸದಾ ಗದೆಯನ್ನು ಎತ್ತಿ ಬಂದನು ಹಿರಣ್ಯಕಶಿಪು. ತನ್ನ ಶರೀರವನ್ನು ಸಿಗದು ರಕ್ತಪಾನ ಮಾಡಿಕೊಂಡನು. ಆತನ ಕೆಂಪಿನ ರಕ್ತವನ್ನು ತೆಗೆದು ಕೆಂಪು ನಾಮವಾಗಿ ಮಾಡಿಕೊಂಡು, ಆತನ ಬುರುಡೆಯನ್ನು ತೆಗೆದು ಭವನಾಶಿ ಎಂಬುದಾಗಿ ಮಾಡಿಕೊಂಡು, ಆತನ ನಾಲಿಗೆಯನ್ನು ತೆಗೆದು ನಾಗಜಾಗಟೆ ಎಂಬುದಾಗಿ ಮಾಡಿಕೊಂಡು, ಆತನ ಈರಿಯನ್ನು ತೆಗೆದು ಚಕ್ರ ಎಂಬುದಾಗಿ ಮಾಡಿಕೊಂಡು, ಆತನ ದೊಮ್ಮೆಯನ್ನು ತೆಗೆದು ಬಿಲ್ಲುಗೂಡು ಎಂಬುದಾಗಿ ಮಾಡಿಕೊಂಡು, ಆತನ ಈರಿಯನ್ನು ತೆಗೆದು ಗುಂಡಿಗೆ ಎಂಬುದಾಗಿ ಮಾಡಿಕೊಂಡು, ಆತನ ಹೊಟ್ಟೆಯನ್ನು ತೆಗೆದು ಜೋಳಿಗೆ ಎಂಬುದಾಗಿ ಮಾಡಿಕೊಂಡು, ಆತನ ಕಳ್ಳುಗಳನ್ನು ತೆಗೆದು ಬಾಂಕಿ ಎಂಬುದಾಗಿ ಮಾಡಿಕೊಂಡು, ಆತನ ಬೆನ್ನಿನ ನರವನ್ನು ತೆಗೆದು ಬೆತ್ತ ಎಂಬುದಾಗಿ ಮಾಡಿಕೊಂಡು, ಆತನ ಕಾಲು ಕಂಬಗಳನ್ನು ಕತ್ತರಿಸಿ ಗರುಡ ಕಂಬವಾಗಿ ಮಾಡಿಕೊಂಡು, ಆತನ ಬೆನ್ನಿನ ನರವನ್ನು ತೆಗೆದು ಬೆತ್ತ ಎಂಬುದಾಗಿ ಮಾಡಿಕೊಂಡು, ಇಷ್ಟು ಸಾಮಗ್ರಿಗಳನ್ನ ತಯಾರಿಸಿಕೊಟ್ಟು ಪ್ರಹ್ಲಾದವನಿಗೆ ಕೊಟ್ಟು ಬಿರುಗಾವಳಿ ಮಾಡಿದನು. ಆಗ ಜಗದೀಶ್ವರನಾದಂಥ, ಜಗದ್ರಕ್ಷಕನಾದಂಥ, ಜಗನ್ನಾಟಕ ಸುಂದರನಾದಂತಹ ಶ್ರೀ ಲಕ್ಷ್ಮೀ ರಮಣನೇ, ಏನು ತಂದೆ, ನರಕಕ್ಕೆದ್ದಿ ಪ್ರಾತಃಕಾಲದ ಸಮಯದಲ್ಲಿ ನನ್ನ ತಂದೆಯನ್ನು ಸಂಹಾರ ಮಾಡಿದಿರಿ, ಹಾಗೂ ಇದರ ಕಾರಣವೇನು, ಪರಿಣಾಮವೇನು, ಫಲಿತಾಂಶವೇನೆಂಬುದಾಗಿ ಪ್ರಾರ್ಥಿಸಿದಾಗ, ಆಗ ಹಿಂದೆ ಎಲ್ಲಾ ವಿಚಾರಗಳನ್ನು ತಿಳಿದುಪಡಿಸಿ, ಮಗು, ನೀನು ಹೆದರಬೇಡ, ಈ ಲೋಕಕ್ಕೆ ನಿನ್ನ ಹೆಸರನ್ನು ಅತ್ಯಂತಾಗ್ರವಾಗಿ ಉಳಿಯುವಂತೆ ಮಾಡುತ್ತೀನಿ ಎಂಬುದಾಗಿ ಹೇಳಿ ಅಶ್ವಾರೂಢನಾದನಲ್ಲಯ್ಯ ಗೋವಿಂದ. ಆಗ ಭಕ್ತ ಪರಾರಿಯಾದ ನರಸಿಂಹನು ಪ್ರಹ್ಲಾದ ವರದನಾಗಿ ರಾಜ್ಯವನ್ನಿಟ್ಟು ಪಟ್ಟಾಭಿಷೇಕ ಮಾಡಿ ಲಕ್ಷ್ಮೀ ಸಮೇತನಾಗಿ ಹಂಸ ಒತ್ತಿದ್ದನಲ್ಲಯ್ಯ ಗೋವಿಂದ.
ಅಂಗಡಿ ಅನ್ನಬೇಡ, ಕಾಣೆ ಅನ್ನಬೇಡ, ಅರತೆ ಅನ್ನಬೇಡ, ಮರತೆ ಅನ್ನಬೇಡ, ನಿನ್ನ ಒಕ್ಕಲು ಬಡಮಕ್ಕಳು ಬಡಕಾರ್ಯವನ್ನು ಮಾಡ್ತಾವ್ರಲ್ಲ ಗೋವಿಂದ. ಧೂಪ ದೀಪ ನೈವೇದ್ಯ ಸಾಂಬ್ರಾಣಿ ಬಗ್ಗೆ ನಿನ್ನ ಪಾದಕರ್ಪಿತವಾಗಲಯ್ಯ ಗೋವಿಂದ. 101ಎಳೆ ನಿನ್ನ ಪಾದಕರ್ಪಿತವಾಗಲಯ್ಯ ಗೋವಿಂದ. ಹರಿಸೇವೆ ಗುರುಸೇವೆ ಹರಿದಾಸರಿಗೆ ಒಪ್ಪಿಗೆ ಆಗಿತ್ತಪ್ಪ ಗೋವಿಂದ. ಬಂದ ದುರಿತವನ್ನೆಲ್ಲ ದೂರ ಮಾಡ ಗೋವಿಂದ. ನನ್ನ ಭಕ್ತರನ್ನ ಸಂರಕ್ಷಣೆ ಮಾಡಯ್ಯ ಗೋವಿಂದ. ಯೋಗ ನರಸಿಂಹನೇ ಗೋವಿಂದ, ಯೋಗ ನರಸಿಂಹನೇ ಗೋವಿಂದ, ಉದ್ದಾಳ ನರಸಿಂಹನೇ ಗೋವಿಂದ, ಇಂದ್ರಜಾಳ ನರಸಿಂಹನೇ ಗೋವಿಂದ, ಶ್ರೀ ನರಸಿಂಹನೇ ಗೋವಿಂದ, ಬೆಟ್ಟದ ನರಸಿಂಹನೇ ಗೋವಿಂದ, ಗವ್ಯ ನರಸಿಂಹನೇ ಗೋವಿಂದ, ಕೋಡಿ ನರಸಿಂಹನೇ ಗೋವಿಂದ, ತಿರುಪತಿ ನರಸಿಂಹನೇ ಗೋವಿಂದ, ವೀರ ಆಂಜನೇಯನೇ ಗೋವಿಂದ, ಶೂರ ಆಂಜನೇಯನೇ ಗೋವಿಂದ, ಅಭಯ ಆಂಜನೇಯನೇ ಗೋವಿಂದ, ಆಂಜನೇಯನೇ ಗೋವಿಂದ, ಪರ್ವತಾಂಜನೇಯ ನಿನಗರ್ಪಿತವಾಗಲಯ್ಯ ಗೋವಿಂದ, ವೈಕುಂಠವಾಸ ನಿನಗರ್ಪಿತವಾಗಲಯ್ಯ ಗೋವಿಂದ. ಗೋವಿಂದ ಅಂದ್ರೆ ಆನಂದ ಉಂಟು ಮಾಡ ಗೋವಿಂದ, ಬಂದ ದುರಿತವನ್ನೆಲ್ಲ ದೂರ ಮಾಡಯ್ಯ ಗೋವಿಂದ. ಜಯ ಜಯ ಮಂಗಳ ಪಾರ್ವತಿ ಪತಯೇ.